ಭಾರಿ ಚಂದ ಇತ್ತು.
ಎಲ್ಲ ನೋಡುವಂಥ ಸಿನಿಮಾ.
ಬಹಳ ಉತ್ತಮವಾದ ಸಿನಿಮಾ.
ಮತ್ತೆ ಅದು ಕಾಮಿಡಿ ಎಲ್ಲ ಚಂದ ಇತ್ತು.
ಮಾತೇ ಹೊರಡದಂತಾಯಿತು. ಕಣ್ಣಂಚಿನಲ್ಲಿ ನೀರು ತರಿಸಿದ್ದು ಸುಳ್ಳಲ್ಲ.
ಸರ್ಕಾರವನ್ನು ಕೂಡ ಒಂದು ಗಮನ ಹರಿಸುವಂತಹ ಒಂದು ಕೆಲಸ ಈ ಒಂದು ಫಿಲ್ಮಿನ ಮೂಲಕ ಆಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಚೆನ್ನಾಗಿದೆ.
ಮಕ್ಕಳು ನಮ್ಮ ದೇಶದ ಆಸ್ತಿ. ಆ ಮಕ್ಕಳು ಮನಸ್ಸು ಮಾಡಿದರೆ ಏನು ಮಾಡಬಹುದು? ಶಿಕ್ಷಣ ಇಲಾಖೆಗೆ ಮತ್ತು ಇಡೀ ಸಮಾಜಕ್ಕೆ ಮಾದರಿಯಾದಂಥ ಒಂದು ಚಲನಚಿತ್ರ school leader.
Response was really good. ಅಂದರೆ ನಮ್ಮ ಮೂವಿಯಿಂದ ಅವರಿಗೆ ಆ ಮೆಮೊರೀಸನ್ನು ವಾಪಸ್ ತಂದು ಕೊಡೋ ಥರ ಆಯ್ತಲ್ಲ. ಸೊ ನಮ್ಮ ಮೂವಿಯಿಂದ ಅಷ್ಟು ನಾವು ಪ್ರಯತ್ನವನ್ನು ಮಾಡಿದ್ವಿ.
ಇಲ್ಲಿ ತುಂಬ ಬಿಸಿಲಿದೆ, ಮಳೆ ಇದೆ, ಇದರಲ್ಲಿ ನಿಂತ್ಕೊಂಡು ಶೂಟಿಂಗ್ ಮಾಡಬೇಕು, ತುಂಬ ಸುಸ್ತಾಗ್ತಿದೆ. ಇಲ್ಲಿ ಬಂದು ನೋಡಬೇಕಾದ್ರೆ ಆಗ್ತಿತ್ತು, ಅಷ್ಟು ದಿನ ಎಫರ್ಟ್ ಹಾಕಿದ್ದಕ್ಕೆ ಸಾರ್ಥಕ ಆಯಿತು ಅಂತ ಆಗ್ತಾಯಿತ್ತು.
ಅಂದರೆ ಫುಲ್ ಎಂಜಾಯ್ ಮಾಡಿದ್ದೇವೆ ನಾವು ಫಿಲ್ಮಲ್ಲಿ. ಎಲ್ಲರೂ ಈ ಫಿಲ್ಮನ್ನು ನೋಡಬೇಕಂತ ನಾನು ಕೇಳ್ಕೊತೇನೆ.
ಅರವಿಂದ್ ಬೋಲಾರ್, ಭೋಜರಾಜ್ ವಾಮಂಜ ಅವರ ಜೊತೆ ಎಲ್ಲ ಆ್ಯಕ್ಟ್ ಮಾಡಿ ತುಂಬ ಖುಷಿ ಆಯಿತು.
ಇಂದು ಹುಟ್ಟಿದ ಪುಟ್ಟ ಮಗುವಿನಿಂದ ಹಿಡಿದು ವಯಸ್ಸಾದಂತಹ ಪ್ರತಿಯೊಬ್ಬರವರೆಗೂ ಪ್ರತಿಯೊಬ್ಬರೂ ನೋಡುವಂತಹ ಸಿನಿಮಾ ಅಂತಲೇ ಹೇಳ್ಬೋದು.
ಒಂದು ಸ್ಕೂಲ್ನಲ್ಲಿರುವಂತಹ ನಮ್ಮ ಹಳೆಯ ಕಾಲದ ಒಂದು ಮೆಮೊರಿ ಮತ್ತೆ ನಾವು ನೆನಪು ಮಾಡುವಂಥದ್ದು. ನನ್ನ ಮನವಿ ಏನಂತ ಹೇಳಿದರೆ, ಈ ಚಲನಚಿತ್ರ ನಮ್ಮ ಸರ್ಕಾರಕ್ಕೆ ಮುಟ್ಟಬೇಕು ಅಂತ ಒಂದು ಕತೆ ಇದರಲ್ಲಿ ಇದೆ.
ಒಳ್ಳೆದುಂಟು ಪಿಕ್ಚರ್. ನಿಜವಾಗಿ ಎಲ್ಲರೂ ಬಂದು ಕೂಡ ಈ ಥಿಯೇಟ್ರಲ್ಲಿ ನೋಡಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಸನ್ ಮ್ಯಾಟ್ರಿಕ್ಸ್ ಬ್ಯಾನರ್ನಲ್ಲಿ ತಯಾರಾದ ಕೆ ಸತ್ಯೇಂದ್ರ ಪೈ ನಿರ್ಮಾಣದ ಹಾಗೆಯೇ ರಜಾಕ್ ಪುತ್ತೂರ್ ನಿರ್ದೇಶನದ ಇಂದು ಕರಾವಳಿಯಾದ್ಯಂತ ಬಿಡುಗಡೆ ಆಗಲಿರುವ ಸ್ಕೂಲ್ ಲೀಡರ್ ಕನ್ನಡ ಸಿನಿಮಾದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಮೀಡಿಯಾದವರು ಹಾಗೆಯೇ ಎಲ್ಲ ಪತ್ರಿಕಾ ಮಾಧ್ಯಮದವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ, ತುಳು ಚಿತ್ರರಂಗದ ದಿಗ್ಗಜರಾದ ಅರವಿಂದ ಬೋಳಾರ್, ಭೋಜರಾಜ್ ವಾಮಂಜೂರ್, ದೀಪಕ್ ರೈ ಪಾಣಾಜೆ, ಕನ್ನಡದ ಹಿರಿಯ ನಟರಾದ ಶ್ರೀ ರಮೇಶ್ ಭಟ್ ವಿಶೇಷ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಪೆನ್ಸಿಲ್ ಬಾಕ್ಸ್ ಚಿತ್ರದ ನಟಿ ದೀಕ್ಷಾ ಡಿ. ಹಾಗೆಯೇ ಈ ಸಿನಿಮಾವನ್ನು ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ರಜಾಕ್ ಪುತ್ತೂರ್ ಇವರು ಮಾಡಿರ್ತಾರೆ. ಸಂಗೀತ ಜಯ ಕಾರ್ತಿ.
ನಮಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ.
ನಮಸ್ಕಾರ ವೀಕ್ಷಕರೇ. ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಎಜುಕೇಷನ್ ಅನ್ನುವಂಥದ್ದು ತುಂಬಾನೇ ಮುಖ್ಯ. ಶಿಕ್ಷಣದ ಜೊತೆಗೆ ಜೀವನ ಪಾಠ ಅನ್ನೋದು ಕೂಡ ಅತಿ ಮುಖ್ಯವಾಗಿರುವಂಥದ್ದು. ಹಾಗಾಗಿ ಕರಾವಳಿಯ ಜನರಿಗೆ, ಅದರ ಜೊತೆಗೇನೆ ಪ್ರತಿಯೊಬ್ಬ ವ್ಯಕ್ತಿಗೆ ಕೂಡ ಹೈಸ್ಕೂಲ್ ಜೀವನದ ಜೊತೆಗೆ ಜೀವನ ಪಾಠವನ್ನು ಹೇಳೋದಕ್ಕೆ ಸ್ಕೂಲ್ ಲೀಡರ್ ಥಿಯೇಟರ್ಗೆ ಎಂಟ್ರಿ ಕೊಟ್ಟಿರುವಂಥದ್ದು. ಸ್ಕೂಲ್ ಲೀಡರ್ ಸಿನಿಮಾದ ಬಗ್ಗೆ ನಾವು ಇದಕ್ಕಿಂತ ಮುಂಚೆ ಕೂಡ ಮಾತನಾಡಿದ್ವಿ. ಪ್ರೀಮಿಯರ್ ಶೋವನ್ನು ಕೂಡ ಜನ ಎಷ್ಟು ಮೆಚ್ಕೊಂಡಿದ್ದಾರೆ ಅನ್ನೋದನ್ನು ಕೂಡ ನಾವು ತಿಳಿಸಿದ್ವಿ. ಇವತ್ತು ಕರಾವಳಿಯಾದ್ಯಂತ ಸ್ಕೂಲ್ ಲೀಡರ್ ಸಿನಿಮಾ ಗ್ರ್ಯಾಂಡ್ ಆಗಿ ರಿಲೀಸ್ ಆಗಿದೆ. ಹಾಗಾಗಿ ಸಿನಿಮಾ ನೋಡಿದಂತಹ ಪ್ರೇಕ್ಷಕರು ಏನು ಹೇಳ್ತಾರೆ ಅನ್ನೋದನ್ನ ನೋಡಬೇಕು. ಅದರ ಜೊತೆಗೇನೆ ಸಿನಿಮಾ ತಂಡ ಏನು ಹೇಳುತ್ತೆ ಅನ್ನೋದನ್ನ ಕೂಡ ಕೇಳ್ಕೊಂಡು ಬರೋಣ ಬನ್ನಿ.
ಫಿಲ್ಮು ಭಾರಿ ಚಂದ ಇತ್ತು. ಅಂದರೆ ಮೊದಲು ನಾವು ಸಹ ಹೀಗೆ ಒಂದು ಇತ್ತು, ಅದರೊಂದು ದುಃಖನುಂಟು, ಎಲ್ಲದು ಒಟ್ಟಿಗೆ ಉಂಟು. ಅದರಲ್ಲಿ ನೋಡುವಾಗ ಎಲ್ಲ ಶಾಲೆಯ ಮಕ್ಕಳೆಲ್ಲ ನೋಡಲಿ ಅಂತ ನನ್ನ ಶುಭ ಹಾರೈಕೆ.
ಹಾಂ, ಚೆನ್ನಾಗಿ ಉಂಟು, ಎಲ್ಲ ನೋಡುವಂಥ ಸಿನಿಮಾ. ಈ ಸರ್ಕಾರಿ ಶಾಲೆಯ ಒಂದು ವ್ಯವಸ್ಥೆಯನ್ನು ಬಹಳ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ.
ಬಹಳ ಉತ್ತಮವಾದ ಸಿನಿಮಾ, ಬಹಳ ಒಳ್ಳೆಯ ಅಂಶಗಳನ್ನು ಇದರಲ್ಲಿ ಗಣನೆಗೆ ತಗೊಂಡಿದ್ದೀರಿ. ನಾನು ಸರ್ಕಾರಿ ಶಾಲೆಯಲ್ಲಿ ಮೂವತ್ತು ವರ್ಷಗಳ ಕಾಲ ಕೆಲಸ ಮಾಡಿ ನಿವೃತ್ತನಾದ ಶಿಕ್ಷಕ ಇದ್ದೇನೆ. ಬಹಳಷ್ಟು ಉತ್ತಮ ಅಂಶಗಳನ್ನು ಸಮಾಜಕ್ಕೆ ಹೇಗೆ ಕೊಡ್ಬೋದು ಅಂತ ಹೇಳುವುದನ್ನು ಈ ಸರ್ಕಾರಿ ಶಾಲೆಯ ಒಂದು ಚಿತ್ರಣವನ್ನು ತೆಗೊ ತಗೊಂಡು ಮಾಡ್ತಾ ಇದ್ದೀರಿ. ಶುಭವಾಗಲಿ.
ಮತ್ತೆ ಅದು ಕಾಮಿಡಿ ಎಲ್ಲ ಚಂದ ಇತ್ತು. ಲಾಸ್ಟಿಗೊಂದು ಆರ್ಮಿದವ ಸೀನ್ ಒಂದು ಚಂದ ಇತ್ತು ಆರ್ಮಿ. ನಾನು ಇನ್ನು ಫಿಫ್ತ್. ಮುಂದೆ ನಾನು ಸೈಂಟಿಸ್ಟ್.
ಚೆನ್ನಾಗಿತ್ತು ಸಿನಿಮಾ. ಕೊನೆಯಲ್ಲಿ ಮಾತೇ ಹೊರಡದಂತಾಯಿತು. ಕಣ್ಣಂಚಿನಲ್ಲಿ ಈ ಒಂದು ಕತೆ ನೀರು ತರಿಸಿದ್ದು ಸುಳ್ಳಲ್ಲ. ತುಂಬ ಚೆನ್ನಾಗಿದೆ. ಶತದಿನೋತ್ಸವ ಕಾಣಲಿ, ಎಲ್ಲರ ಸಪೋರ್ಟ್ ಸಿಗಲಿ ಅಂತ ಹೇಳ್ತಾರೆ.
ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಶಾಲೆಯಲ್ಲಿ, ಸರ್ಕಾರಿ ಶಾಲೆಯಲ್ಲಿ ಇವತ್ತು ಶಿಕ್ಷಕರು ಮತ್ತು ಪೋಷಕರು ಮತ್ತು ಅನೇಕ ಸಮಸ್ಯೆಗಳ ಬಗ್ಗೆ ನೇರವಾಗಿ ಆ ಫಿಲ್ಮ್ ನೋಡುವಾಗ ನಮಗೆ ಗೊತ್ತಾಗ್ತದೆ. ಇವತ್ತು ಮಕ್ಕಳನ್ನು ತಿದ್ದುವಂತಹ ಒಂದು ಕೆಲಸವನ್ನು ಶಿಕ್ಷಕರಿಗೆ ಮಾಡಲಿಕ್ಕೆ ಆಗದ ಪರಿಸ್ಥಿತಿ ಇದೆ. ಇವತ್ತು ಕಾನೂನು ಮೀರಿ ಬಹುಶಃ ಒಳ್ಳೆಯ ಒಂದು ಸಂದೇಶವನ್ನು ಈ ಫಿಲ್ಮಿನ ಮೂಲಕ ನೀಡಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ನೂರು ದಿನ ಇದು ಓಡಲಿ ಮತ್ತು ನಮ್ಮ ಎಲ್ಲ ಮಕ್ಕಳು ಇದನ್ನು ನೋಡಬೇಕು ಈ ಫಿಲ್ಮನ್ನು. ಮತ್ತು ಅದೇ ರೀತಿ ಶಿಕ್ಷಕರಿಗೆ ಆಗುವಂಥ ಕೆಲವು ತೊಂದರೆಗಳು, ಬಹುಶಃ ಶಿಕ್ಷಕರು ಬಹುಶಃ ಶಾ ಸರ್ಕಾರಿ ಶಾಲೆಗಳಲ್ಲಿ ಇವತ್ತು ಶಿಕ್ಷಕರ ಕೊರತೆ ಇದೆ. ಸರ್ಕಾರವನ್ನು ಕೂಡ ಒಂದು ಗಮನ ಹರಿಸುವಂಥ ಒಂದು ಕೆಲಸ ಈ ಒಂದು ಫಿಲ್ಮಿನ ಮೂಲಕ ಆಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಚೆನ್ನಾಗಿದೆ.
ಇವತ್ತು ಸ್ಕೂಲ್ ಲೀಡರ್ ಸಿನಿಮಾ ತೆರೆಗೆ ಬಂದಿದೆ. ಅದರೊಟ್ಟಿಗೆ ಒಂದು ವಾತಾವರಣದ ಈ ಒಂದು ಸಂದರ್ಭದಲ್ಲಿ ವಾಸ್ತವವಾಗಿ ನಮ್ಮ ಶಿಕ್ಷಣ ಹೇಗಿರಬೇಕು ಎನ್ನುವುದನ್ನು ಸ್ಕೂಲ್ ಲೀಡರ್ ಸಿನಿಮಾ ಸಾದರಪಡಿಸಿದೆ. ಒಟ್ಟಿನಲ್ಲಿ ಮಕ್ಕಳು ನಮ್ಮ ದೇಶದ ಆಸ್ತಿ. ಆ ಮಕ್ಕಳು ಮನಸ್ಸು ಮಾಡಿದರೆ ಏನು ಮಾಡಬಹುದು, ನಾವು ಮಕ್ಕಳನ್ನು ಯಾವ ರೀತಿ ನಡೆಸಿಕೊಂಡು ಹೋಗಬೇಕು ಎನ್ನುವುದಕ್ಕೆ ಶಿಕ್ಷಣ ಇಲಾಖೆಗೆ ಮತ್ತು ಇಡೀ ಸಮಾಜಕ್ಕೆ ಮಾದರಿಯಾದಂಥ ಒಂದು ಚಲನಚಿತ್ರ ಸ್ಕೂಲ್ ಲೀಡರ್. ನಾವು ಮಕ್ಕಳನ್ನು ಸಣ್ಣ ಪ್ರಾಯದಿಂದ ಯಾವ ರೀತಿ ಬೆಳೆಸ್ತೇವೆ, ನಾವು ನೋಡುವ ದೃಷ್ಟಿ ಹೇಗಿದೆ, ಆ ರೀತಿಯಲ್ಲಿ ಆ ಮಗು ಬೆಳೀತದೆ. ಅದಕ್ಕೆ ಬೇಕಾಗುವಂತಹ ಒಂದು ಪೂರಕ ವಾತಾವರಣವನ್ನು ಕಲ್ಪಿಸಿಕೊಡಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ ಎನ್ನುವುದನ್ನು ಸಿನಿಮಾ ನಿರ್ದೇಶಕರು, ಸಿನಿಮಾ ನಿರ್ಮಾಪಕರು, ಎಲ್ಲ ಕಲಾವಿದರು, ಅದೇ ತಂತ್ರಜ್ಞರು ಅದನ್ನು ಮಾಡಿ ತೋರಿಸಿದ್ದಾರೆ. ಇನ್ನೊಂದು ಬಹಳ ಮುಖ್ಯವಾದ ವಿಷಯ, ಇವತ್ತು ಕಾಮಿಡಿ ಅಥವಾ ತಮಾಷೆ ಎನ್ನುವುದು ಸಾಮಾನ್ಯ ವಿಷಯವಾಗಿದೆ. ಆದರೆ ಒಂದು ವಿಷಯವನ್ನು ತೆಗೆದುಕೊಂಡು ನಮ್ಮ ಈ ಕಾಮಿಡಿಯನ್, ಪ್ರಬುದ್ಧ ಕಾಮಿಡಿಯನ್ ಅವರು ಶಿಕ್ಷಣವನ್ನು ಯಾವ ರೀತಿ ಪರಿವರ್ತನೆ ಮಾಡಬಹುದು ಎನ್ನುವುದನ್ನು ಸ್ಕೂಲ್ ಲೀಡರ್ ಸಿನಿಮಾದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಇದು ಒಂದು ಇಡೀ ನಮ್ಮ ಕಲಾಲೋಕಕ್ಕೆ ಒಂದು ಮಾದರಿಯಾದ ಕಾರ್ಯಕ್ರಮ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಸ್ಕೂಲ್ ಲೀಡರ್ ಗೆದ್ದಿದೆ. ನಮ್ಮ ಮಕ್ಕಳು ಇವತ್ತು ಆ ರೀತಿಯ ಒಂದು ನಟನೆಯನ್ನು ಮಾಡಿದ್ದಾರೆ. ಮಕ್ಕಳಿಗೆ ಸರಿಯಾದಂಥ ಮಾರ್ಗದರ್ಶನ ಮತ್ತು ಮಕ್ಕಳಿಗೆ ಸರಿಯಾದಂಥ ಒಂದು ದಾರಿಯನ್ನು ತೋರಿಸಿದರೆ ಖಂಡಿತ ನಮ್ಮ ಮಕ್ಕಳು ಈ ನಾಡಿನ ಬೆಳಕಾಗ್ತಾರೆ ಮತ್ತು ಇಡೀ ಸರ್ಕಾರದ ಗಮನವನ್ನು ಸೆಳೆಯುವಂಥ ಮಾತುಗಳನ್ನು ಆಡುವಂಥ ಶಕ್ತಿ ಕೂಡ ನಮ್ಮ ಮಕ್ಕಳಲ್ಲಿದೆ ಎನ್ನುವುದನ್ನು ಸ್ಕೂಲ್ ಲೀಡರ್ ಸಿನಿಮಾ ಸಾದರಪಡಿಸಿದೆ. ನೂರು ನೂರು ಕಾಲ ಬಾಳಲಿ, ಇಂಥ ಸಿನಿಮಾಗಳೇ ಬಂದು ಸಮಾಜದ ಪರಿವರ್ತನೆಯನ್ನು ಮಾಡಲಿ ಅಂತ ಹಾರೈಸಿ ಈ ಒಂದು ಚಿತ್ರಕ್ಕೆ ನನ್ನ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಸ್ಕೂಲ್ ಲೀಡರ್ ಸಿನಿಮಾ ಇವತ್ತು ಕರಾವಳಿಯಾದ್ಯಂತ ರಿಲೀಸ್ ಆಗಿದೆ. ವೀಕ್ಷಕ ಪ್ರೇಮಿಗಳು ಏನು ಹೇಳ್ತಾರೆ ಅನ್ನೋದನ್ನ ಕೇಳಬೇಕು. ಇವಾಗ ದೀಕ್ಷಾ ರೈ ಇದ್ದಾರೆ, ಕೇಳೋಣ ಏನು ಅನಿಸ್ತು ಅಂತ, ಜನರ ರೆಸ್ಪಾನ್ಸ್ ಹೇಗಿದೆ ಅಂತ. ಹಾಯ್, ಎಷ್ಟು ಖುಷಿಯಲ್ಲಿದ್ದೀರಾ, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ ಅಂತ?
ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಫೈನಲಿ ಇವತ್ತು ನಾವು ಕಾಯ್ತಿದ್ವಿ ಯಾವಾಗ ಸ್ಕೂಲ್ ಲೀಡರ್ ಮೂವಿ ರಿಲೀಸ್ ಆಗ್ತಿದೆ ಅಂತ ಹೇಳಿ. ಸೊ ಫೈನಲಿ ಇವತ್ತೊಂದು ಡೇ ಖುಷಿ ಆಗ್ತದೆ ಅಂತ ಹೇಳಿದರೆ, ನಾವು ಇಷ್ಟು ತಿನ್ ಇಷ್ಟು ದಿನ ತನಕ ನಾವು ವೇಟ್ ಮಾಡ್ತಾ ಬಂದಿರುವಂತಹ ದಿನ ಇದು. ಸೊ ಯಾ, ಆ್ಯಂಡ್ ರೆಸ್ಪಾನ್ಸ್ ಹೇಗಿತ್ತು ಅಂತ ಹೇಳಿದರೆ, ಕೆಲವರು ಹೇಳ್ತಾರೆ ತುಂಬ ಚೆನ್ನಾಗಿತ್ತು, ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದರೆ ಅವರಿಗೆ ವಾಪಸ್ ಹೈಸ್ಕೂಲ್ ಅವ್ರು ಹೈಸ್ಕೂಲಲ್ಲಿ ಅವ್ರು ಹೇಗಿದ್ದರು, ಆ ದಿವಸ ಅವ್ರು ಏನು ಮಾಡ್ತಿದ್ರು, ಅದೆಲ್ಲ ಈ ಮೂವಿಯಲ್ಲಿ ಅವರು ನೋಡಿದ್ರಂತೆ. ಸೊ ಅದೆಲ್ಲ ಖುಷಿ ಆಗ್ತದೆ ಕೇಳುವಾಗ. ಮತ್ತು ಮತ್ತು ನಮ್ಮದು ನಿತಿನ್ ಅಣ್ಣ, ನಮ್ಮ ಧರ್ಮದೈವದ ಡೈರೆಕ್ಟರ್ ಇದ್ದಾರೆ. ಅವ್ರು ಯಾವತ್ತೂ ನನ್ನ ಕಾಲು ಎಳಿತಿರ್ತಾರೆ. ಏನು ಅಂತ ಹೇಳಿದರೆ, ಫಸ್ಟ್ ಪೆನ್ಸಿಲ್ ಬಾಕ್ಸಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಯಿತು, ನಾನು ಇದು ಧರ್ಮದೈವಲ್ಲಿ ಹೀರೋಯಿನ್ ಆಯಿತು, ಆ್ಯಂಡ್ ವಾಪಸ್ ನೀನೀಗ ಸ್ಕೂಲ್ ಲೀಡರಲ್ಲಿ ಚೈಲ್ಡ್ ಆರ್ಟಿಸ್ಟ್ ಮಾಡ್ತಿದ್ದೀನಿ ಅಂತೇಳಿ <laughs> ಕಾಲು ಎಳಿತಾ ಇರ್ತಾರೆ. And yeah, response was really good. And ಇನ್ನು ಇವತ್ತು ನೋಡಬೇಕಂದ್ರೆ ಪ್ರೀಮಿಯರ್ ಶೋ ಮಾತ್ರ ಆದದ್ದು. ಸೊ ಇನ್ನೂ ಇವತ್ತು ನೋಡಿ ಮತ್ತೆ ಗೊತ್ತಾಗಬೇಕು.
ಹ್ಮ್ ಓಕೆ, ನಿಮಗೆ ಸಿಕ್ಕಿದಂಥ ಪ್ರೀಮಿಯರ್ ಶೋ ಮತ್ತು ಇವಾಗ ರಿಲೀಸ್ ಆದ ಕಾರಣ ಸಿಕ್ಕಿದಂಥ ಬೆಸ್ಟ್ ರೆಸ್ಪಾನ್ಸ್ ಅಂತ ಹೇಳಿದ್ರೆ ಯಾವುದು?
ಬೆಸ್ಟ್ ರೆಸ್ಪಾನ್ಸ್ ಒಂದು ನಮ್ಮ ಧರ್ಮದೈವದ ನಿತಿನಣ್ಣ ಕೊಟ್ಟಿರುವಂಥದ್ದು. ಇನ್ನೊಂದು ಅದೇ ಕೆಲವರೆಲ್ಲ ಹೇಳ್ತಾರಲ್ಲ, ಅವರ ದಿನ ಅವ್ರು ಹೇಗೆ ಹೈಸ್ಕೂಲಲ್ಲಿ ಇದ್ದರು ಅಂತ ಹೇಳಿ ಅವರಿಗೆ ನೆನಪಾಯಿತು. ಅಂದರೆ ನಮ್ಮ ಮೂವಿಯಿಂದ ಅವರಿಗೆ ಆ ಮೆಮೊರೀಸನ್ನು ವಾಪಸ್ ತಂದು ಕೊಡೋ ಥರ ಆಯ್ತಲ್ಲ. ಸೊ ನಮ್ಮ ಮೂವಿಯಿಂದ ಅಷ್ಟು ನಾವು ಪ್ರಯತ್ನವನ್ನು ಮಾಡಿದ್ವಿ. ಸೊ ಆ ಕಾರಣ. ಮತ್ತು ಇನ್ನೊಂದು ಎಂತ ಹೇಳಿದರೆ, ನಮ್ಮ ಒಂದು ನಮ್ಮ ಮೂವಿ ಈಗ ನಿಮಗೆ ಗೊತ್ತಿರುವಂಥ ಹಾಗೆ ಈ ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳು ಜಾಸ್ತಿ ಇದ್ರೂ ಈಗ ಟೀಚರ್ಸ್ ತುಂಬಾ ಕಮ್ಮಿ ಇದ್ದಾರೆ. ಸೊ ನಮ್ಮ ಮೂವಿಯಿಂದ ಒಂದು ರಿಕ್ವೆಸ್ಟ್ ಮಾಡೋ ಥರ, ಒಂದು ಗೌರ್ಮೆಂಟಿಗೆ ರಿಕ್ವೆಸ್ಟ್ ಮಾಡೋ ಥರ, ಲೈಕ್ ಏನಾದರೂ ನಾವು ಪ್ರಯತ್ನ ಮಾಡ್ತಿದ್ದೇವೆ, ಏನಾದರೂ ಆಗಬಹುದು ಅಂತ ಹೇಳಿ. ಸೊ ಆ ಥರ ನಮ್ಮ ಮೂವಿದು.
ನಿಮ್ಮ ಪ್ರಕಾರ ಫಸ್ಟ್ ಡೇ ಎಷ್ಟು ಮಾರ್ಕ್ಸ್ ಸಿಕ್ಕಿದೆ ಅಂತ?
First day almost ninety percent ninety five percent ಅಷ್ಟು ಪರ್ಸೆಂಟೇಜ್ ಅಷ್ಟು ಮಾರ್ಕ್ಸ್ ಸಿಕ್ಕಿದೆ. ಮತ್ತೆ ಗೊತ್ತಿಲ್ಲ ನನಗೆ, ಹಂಡ್ರೆಡ್ ಮಾರ್ಕ್ಸ್ ಹಾಂ.
ಹ್ಮ್ ಸಿಗುತ್ತೆ. ಓಕೆ, ಏನು ಹೇಳ್ತೀರಾ ಅಂತ ವೀಕ್ಷಕರಿಗೆ, ಇನ್ನೂ ಕೂಡ ಬರಬೇಕು ಅವರು ಥಿಯೇಟರಿಗೆ, ಹಾಗಾಗಿ?
ಅದೇ ನೀವೆಲ್ಲ ಬನ್ನಿ. ನೀವು ಪೆನ್ಸಿಲ್ ಬಾಕ್ಸ್ ಮೂವಿಯನ್ನು ನೀವು ನೋಡಿದ್ದೀರಾ, ಅದಕ್ಕೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿ ಒಂದು ಸಿಕ್ಸ್ಟಿ ಸೆವೆನ್ ಸೆವೆಂಟಿ ಡೇಸ್ ಅಷ್ಟು ಓಡಿದೆ ಈ ಪುತ್ತೂರಲ್ಲಿ. ಸೊ ಹೀಗೇ ನಮ್ಮ ಸ್ಕೂಲ್ ಲೀಡರ್ ಮೂವಿ ಕೂಡ ನೀವು ನೋಡಿ. ಯಾಕಂತೇಳಿದರೆ ನಮ್ಮ ಪೆನ್ಸಿಲ್ ಬಾಕ್ಸಿದು ಟೆಕ್ನಿಕಲ್ ವರ್ಕ್, ನಮ್ಮ ಡೈರೆಕ್ಟರ್, ಕ್ಯಾಮರಾಮನ್, ಮ್ಯೂಸಿಕ್ ಡೈರೆಕ್ಟರ್ ಮತ್ತು ಕೋ ಡೈರೆಕ್ಟರ್, ಸೊ ಅವರೆಲ್ಲ ನಮ್ಮ ಸ್ಕೂಲ್ ಲೀಡರ್ ಮೂವಿಯಲ್ಲಿ ಕೂಡ ವರ್ಕ್ ಮಾಡಿದ್ದಾರೆ. ಸೊ ಪುತ್ತೂರು ನಂಗೆ ಗೊತ್ತುಂಟು, ಯಾವತ್ತೂ ನಮ್ಮ ಒಂದು ಕೈಯೊಂದು ಬಿಡಲ್ಲ ಅವರು. ಸೊ ಬನ್ನಿ, ಇದು ನಮ್ಮ ಥಿಯೇಟರಿಗೆ ಬನ್ನಿ ಆ್ಯಂಡ್ ಮೂವಿಯನ್ನು ನೋಡಿ ಆ್ಯಂಡ್ ತುಂಬ ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮ್ಲಿ ಜೊತೆ ಬನ್ನಿ. ಯಾಕಂತ ಹೇಳಿದರೆ ನಾವು ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂತಹ ಮೂವಿ ಇದು. ಉಡುಪಿಯಲ್ಲಿ ಬಿಸಿಲಲ್ಲೆಲ್ಲ ನಿಂತ್ಕೊಂಡು ನಮ್ಮ ಕೋ ಡೈರೆಕ್ಟರ್ ಅಂತೂ ಪ್ರಾಕ್ಟೀಸ್ ಮಾಡಿದ್ರು. ನೀವು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತೀರಾ, ಅದು ಕೂಡ ಬಿಸಿಲಲ್ಲೇ ಮಾಡಬೇಕು, ಯಾಕೆ ಪ್ರಾಕ್ಟೀಸ್ ಮಾಡುವಾಗ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ. ಸೊ ಅಷ್ಟು ಕಷ್ಟಪಟ್ಟು ಮಾಡಿದ್ದೀವಿ ನಾವು ಮೂವಿಯನ್ನು. ಸೊ ನೀವು ಬಂದು ನಮಗೆ ಸಪೋರ್ಟ್ ಮಾಡಿದ್ದನ್ನ ಕೇಳ್ಕೊಳ್ತಾ ಇದ್ದೇನೆ. Thank you.
Thank you. School leader ಸಿನಿಮಾದಲ್ಲಿ ಚೈತನ್ಯ ಪಾತ್ರದಲ್ಲಿ ಅಭಿನಯಿಸಿದಂಥ ಚೈತನ್ಯ ಅವರಿದ್ದಾರೆ, ಮಾತಾಡಿಸ್ಬೇಕು. ನಮಸ್ತೆ, ಹೇಗನಿಸ್ತು ಬಿಗ್ ಸ್ಕ್ರೀನ್ ಅಲ್ಲಿ ನಿಮ್ಮನ್ನ ನೀವೇ ನೋಡಿ?
ತುಂಬ ಖುಷಿ ಆಯಿತು ನೋಡಬೇಕಾದ್ರೆ.
ಹ್ಮ್
ಮತ್ತು ಅಲ್ಲಿ ಅಲ್ಲಿ ಕಳೆದ ಮೆಮೊರೇಬಲ್ ಡೇ ತುಂಬ ಖುಷಿ ಆಯಿತು. ಆದರೆ ನಾನು ಅಲ್ಲಿ ನೋಡಬೇಕಾದ್ರೆ ತು ಅಂದ್ಕೊಂಡಿದ್ದೆ, ಏನು ಇಲ್ಲಿ ತುಂಬ ಬಿಸಿಲಿದೆ, ಮಳೆ ಇದೆ, ಇದರಲ್ಲಿ ನಿಂತ್ಕೊಂಡು ಶೂಟಿಂಗ್ ಮಾಡಬೇಕು, ತುಂಬ ಸುಸ್ತಾಗ್ತಿತ್ತು, ಹಾಗೆ ಆಗ್ತಿತ್ತು. ಆದರೆ ಇಲ್ಲಿ ಬಂದು ನೋಡಬೇಕಾದ್ರೆ ಆಗ್ತಿತ್ತು, ಅಷ್ಟು ದಿನ ಎಫರ್ಟ್ ಹಾಕಿದ್ದಕ್ಕೆ ಸಾರ್ಥಕ ಆಯಿತು ಅಂತ ಆಗ್ತಾಯಿತ್ತು.
ರೆಸ್ಪಾನ್ಸ್ ನೋಡಿ ಏನನ್ನಿಸ್ತು?
ತುಂಬ ಖುಷಿ ಆಯಿತು.
ಏನು ಹೇಳಿದ್ರು ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಏನು ಹೇಳಿದ್ರು ನಿಮ್ಮ ಆ್ಯಕ್ಟಿಂಗ್?
ಅವ್ರಿಗೆ ಅವ್ರಿಗೆ ಖುಷಿ ಆಯಿತು.
ಖುಷಿ ಆಯಿತು.
ಹ್ಞೂ.
Okay, thank you, thank you. ಸಿನಿಮಾದಲ್ಲಿ ಹಲವಾರು ಮಕ್ಕಳು ಅಭಿನಯಿಸಿದ್ದಾರೆ. ರಕ್ಷಾ ಅವರು ಕೂಡ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಮಾತಾಡಿಸ್ಬೇಕು. ನಮಸ್ತೆ, ಹೇಗನಿಸ್ತು ನಿಮ್ಮನ್ನೇ ನೀವು ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿ?
ನಮಸ್ತೆ. ತುಂಬ ಚೆನ್ನಾಗಿತ್ತು. ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್ ಇದು. ಒಳ್ಳೆ ಫಿಲ್ಮ್. ಅಂದರೆ ಈ ಫಿಲ್ಮಲ್ಲಿ ನಾವು ಎಷ್ಟು ಕಷ್ಟಪಟ್ಟಿದ್ದೇವೆ ಅಂದರೆ ನಮಗೆ ನಿಂತು ನಿಂತು ಕೂಡ ಸಾಕಾಗಿದೆ. ಅಂದರೆ ಫುಲ್ ಎಂಜಾಯ್ ಮಾಡಿದ್ದೇವೆ ನಾವು ಫಿಲ್ಮಲ್ಲಿ. ಅಂದರೆ ಈ ಫಿಲ್ಮಿಗೆ ನನಗೆ ಸಹಕಾರ ಮಾಡಿದ ಇವ ರಜಕ್ ಸರ್, ಅಕ್ಷಯ್ ಸರ್ ಎಲ್ಲ ನನಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಎಲ್ಲರ ಜೊತೆ ಎಲ್ಲ ಸೇರಿ ಅಲ್ಲಿ ಆ್ಯಕ್ಟ್ ಮಾಡುವಾಗ ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ತುಂಬ ಸಂತೋಷವಾಗ್ತದೆ ಅಲ್ಲಿ ಹೋಗಿ ನಾವು ಆ್ಯಕ್ಟ್ ಮಾಡಲಿಕ್ಕೆಲ್ಲ. ಇದು ಆ್ಯಕ್ಟಿಂಗಲ್ಲಿ ಕ್ಯಾಮರಾ ಎಲ್ಲ ನೋಡಿ ಎಕ್ಸ್ಪೀರಿಯನ್ಸ್ ಆಯಿತು, ತುಂಬ ಚೆನ್ನಾಗಿತ್ತು. ಎಲ್ಲರೂ ಈ ಫಿಲ್ಮನ್ನು ನೋಡಬೇಕಂತ ನಾನು ಕೇಳ್ಕೊತೇನೆ.
ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ನೋಡಿದ್ರಾ ಫಿಲ್ಮ್?
ಹಾಂ, ನೋಡಿದ್ದಾರೆ. ನಾವು ಹಾಂ ಚೆಂದಾಗಿದೆ ಅಂತೆ.
ಏನ್ ಹೇಳಿದ್ರು?
ಅವರು ನೋಡುವಾಗೆಲ್ಲ ಖುಷಿ ಆಗ್ತದೆ ಅಲ್ಲ. ಹಾಂ, ತುಂಬ ಸಂತೋಷ ಆಗ್ತದೆ.
ಪ್ರಿಯಾಂಕಾ ಅವರಿದ್ದಾರೆ, ಇವರು ಕೂಡ ಸ್ಕೂಲ್ ಲೀಡರ್ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ನಮಸ್ತೆ, ಎಷ್ಟು ಖುಷಿಯಲ್ಲಿದ್ದೀರಾ ನಿಮ್ಮನ್ನ ನೀವು?
ನಮಸ್ತೆ. ತುಂಬ ಖುಷಿ ಆಯಿತು. ನಾನು ಸಹ ಈ ಸಿನಿಮಾದಲ್ಲಿ ಒಂದು ಪಾರ್ಟ್ ಆಗಿದ್ದೀನಿ, ಸ್ಟೂಡೆಂಟ್ ಪಾರ್ಟ್ ಮಾಡಿದ್ದೀನಿ. ತುಂಬ ಖುಷಿ ಆಯಿತು. ಅರವಿಂದ್ ಬೋಲಾರ್, ಭೋಜರಾಜ್ ವಾಮಂಜ ಅವರ ಜೊತೆ ಎಲ್ಲ ಆ್ಯಕ್ಟ್ ಮಾಡಿ ತುಂಬ ಖುಷಿ ಆಯಿತು. ನಂಗೆ ನಮಗೆ ನನಗೆ ಅವಕಾಶ ಕೊಟ್ಟ ರಜಾಕ್ ಸರಿಗೆ ಗ್ರೇಟ್ಫುಲ್ ನಾನು. Thank you. ತುಂಬ ಖುಷಿ ಆಯಿತು. ಎಕ್ಸ್ಪೀರಿ ಫಸ್ಟ್ ಎಕ್ಸ್ಪೀರಿಯನ್ಸ್ ಒಂದು ಆ್ಯಕ್ಟ್ ಮಾಡಿದ್ದು ನಾನು. So thank you, all the best. ಹಾಂ ಹೌದು, ಆಲ್ the best ಅಂತ ಹೇಳ್ತೀನಿ ಇಡೀ ಟೀಮಿಗೆ, ಹಂಡ್ರೆಡ್ ಪರ್ಸೆಂಟ್.
ಹೈಸ್ಕೂಲ್ ಲೈಫ್ನಲ್ಲಿ ಟೀಚರ್ ಅಂತ ಹೇಳಿದ್ರೆ, ಅದರಲ್ಲೂ ಗಣಿತ ಟೀಚರ್ ಅಂತ ಹೇಳಿದ್ರೆ ಹೇಗಿರ್ತಾರೆ ಅನ್ನೋದನ್ನ ನೆನಪಿಸುವಂಥದ್ದು ಸ್ಕೂಲ್ ಲೀಡರ್ ಸಿನಿಮಾದ ಟೀಚರ್ ಪಾತ್ರಧಾರಿ ಮೇಡಮ್ ಇದ್ದಾರೆ, ಮಾತಾಡಬೇಕು. ನಮಸ್ತೆ ಮೇಡಮ್, ಏನ್ ಹೇಳಿದ್ರು ವೀಕ್ಷಕರು, ಸಿನಿಮಾ ನೋಡಿದವರು, ನೀವು ಹೇಳಬೇಕು, ಹೇಳಿ.
ನಮಸ್ತೆ. ಸಿನಿಮಾ ನೋಡಿದವರು ಹೇಳ್ತಾ ಇದ್ರು ಶಾರದಾ ಟೀಚರ್ ಸ್ವಲ್ಪ ಜೋರು ಅಂತ ಹೇಳಿ. ಮ ಅಷ್ಟು ಮಾತ್ರ ಅಲ್ಲ, ಅವರಿಗೆ ಅವರ ಗಣಿತ ಟೀಚರನ್ನು ನೆನಪು ಮಾಡಿದಂತಹ ಒಂದು ಗಳಿಗೆ ಅಂತಲೇ ಹೇಳ್ತಾರೆ. ಮತ್ತು ಮರ್ತು ಹೋದಂತಹ ಪ್ರಮೇಯಗಳು ಅಥವಾ ಆ ಗಣಿತ ಟೀಚರ್ಗಳು ಹೇಳ್ತಿದ್ದಂತಹ ಮಾತುಗಳು ಅವರಿಗೆ ಮತ್ತೆ ನೆನಪಾಯಿತು ಅನ್ನುವಂಥದ್ದು ನನಗೆ ತುಂಬ ಖುಷಿ ಕೊಟ್ಟಿತು ಅಂತಲೇ ಹೇಳ್ಬೋದು. ಮತ್ತು ಇದರಲ್ಲಿ ಒಂದು ವೋಟ್ ಮಾಡುವಂತಹ ಒಂದು ಗಳಿಗೆ ಬರ್ತದೆ, ಅದನ್ನು ವೋಟನ್ನು ಲೆಕ್ಕ ಮಾಡುವಂಥ ಒಂದು ಸೀನ್ ಉಂಟು. ಆ ಸಮಯದಲ್ಲಿ ಬ್ಯಾಕ್ಗ್ರೌಂಡ್ ವಾಯ್ಸ್ ನನ್ನದು ಅಂತ ಹೇಳಿ ಕಂಡುಹಿಡಿದವರು ತುಂಬ ಜನ ಇದ್ದಾರೆ. ಅದ್ರ ಬಗ್ಗೆ ನನಗೆ ತುಂಬ ಹೆಮ್ಮೆ ಅಂತ ಅನಿಸ್ತು. ಹಾಗೆ
ಓಕೆ, ಫ್ಯಾಮಿಲಿ ಎಲ್ಲ ಬಂದ್ರ ಫಿಲ್ಮ್ ನೋಡೋದಕ್ಕೆ?
ಎಲ್ಲರೂ ಬಂದು ನೋಡಿದ್ದಾರೆ. ಅಂದರೆ ನನ್ನ ಅಮ್ಮ ಬಂದಿದ್ದಾರೆ, ಮತ್ತು ಅಪ್ಪ ತಮ್ಮ ಎಲ್ಲ ಇವತ್ತು ಬಂದು ನೋಡ್ತಾರೆ, ಮತ್ತು ನನ್ನ ಹಸ್ಬೆಂಡ್ ಬಂದಿದ್ದರು. ಹೆಚ್ಚಾಗಿ ಸಿನಿಮಾಗಳನ್ನು ಥಿಯೇಟ್ರಿಗೆ ಹೋಗಿ ನನ್ನ ಹಸ್ಬೆಂಡ್ ನೋಡೋದಿಲ್ಲ, ಆದರೆ ಇದನ್ನು ನೋಡಿ ಅವರು ಆ ಮಕ್ಕಳ ಅಭಿನಯ ಇರ್ಬೋದು, ಅಥವಾ ಒಂದು ರಜಾಕ್ ಸರ್ ಅದನ್ನು ತಕೊಂಡು ಹೋದಂತಹ ನಿರ್ದೇಶನ ಶೈಲಿ ಇರ್ಬೋದು, ಮತ್ತು ಹಾಡುಗಳಿರ್ಬೋದು, ಬ್ಯಾಕ್ಗ್ರೌಂಡಲ್ಲಿ ಬಂದಂತಹ ಸಂಗೀತ ಇರ್ಬೋದು, ಎಲ್ಲವನ್ನೂ ಸಹ ಮೆಚ್ಚಿ ಕೊಂಡಾಡಿದ್ದಾರೆ ಅಂತಲೇ ಹೇಳ್ಬೋದು.
ನಿಮ್ಮ ಫಸ್ಟ್ ಪ್ರಯತ್ನ, ಹಾಗಾಗಿ ಬೆಸ್ಟ್ ರಿವ್ಯೂ ಅಂತ ಹೇಳಿದ್ರೆ ಯಾವುದು ಅಂತ ನಿಮಗೆ ನಿಮ್ಮ ಆ ಪಾತ್ರಕ್ಕೆ ಕೊಟ್ಟಂತ?
ನನ್ನ ಪಾತ್ರದಲ್ಲಿ ಅದೊಂದು ನೀವು ನೋಡಿರ್ಬೋದು, ಒಂದು ಟ್ರೈಲರಲ್ಲಿ ಬರ್ತದೆ ಆ ಒಂದು ಕೋಣ ಇತ್ತ ಪೈಥಾಗೊರಸ್ನ ಕಾಲದಲ್ಲಿ ಅನ್ನುವಂಥದ್ದು. ಆ ಸೀನಿಗೆ ಹೆಚ್ಚು ಜನ ನಕ್ಕು ತುಂಬ ಪಾಸಿಟಿವ್ ಆಗಿ ಸ್ಪಂದಿಸಿದ್ದಾರೆ. ಅದು ನನಗೆ ತುಂಬ ಮೆಚ್ಚುಗೆ ಕೊಟ್ಟಂತಹ ಒಂದು ಕ್ಷಣ ಅಂತಲೇ ಹೇಳ್ಬೋದು. ಈ ನಿಜವಾಗ್ಲೂ ಅದರಲ್ಲಿ ನನ್ನನ್ನು ತುಂಬ ಸ್ಟ್ರಿಕ್ಟಾಗಿ ತೋರಿಸಿದ್ದಾರೆ. ಆದರೆ ನಾನು ಜನರೊಟ್ಟಿಗೆ ಹೆಚ್ಚಾಗಿ ಬೆರೀಲಿಕ್ಕೆ ಇಷ್ಟಪಡುವಂಥ ವ್ಯಕ್ತಿ. ಅಲ್ಲಿ ನಾನು ಮಕ್ಕಳನ್ನು ಒಂದು ಕ್ಲಾಸಲ್ಲಿ ಕಟ್ಟಿ ಹಾಕಿದ ಒಂದು ಸೀನ್ ಇರುವಂಥ ಒಂದು ಪಾತ್ರವನ್ನು ನಿರ್ವಹಿಸಿದ್ದೇನೆ. ನಿಜವಾಗ್ಲೂ ತುಂಬ ಖುಷಿ ಕೊಟ್ಟಿದೆ ಅಂತ ಹೇಳ್ಬೋದು.
ಓಕೆ, ನಿನ್ನೆ ರಾತ್ರಿ ನಿದ್ದೆ ಬಂತ ಮೇಡಮ್?
ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಈಗ ಸಹ ನಾನು ಆಸ್ಪತ್ರೆಗೆ ಹೋಗಿ ಅಲ್ಲಿ ಸ್ವಲ್ಪ ಪೇಷಂಟ್ಸನ್ನು ನೋಡಿ ಇನ್ನೊಂದು ಸ್ವಲ್ಪ ಮಂದಿಯನ್ನು ಕೂರಿಸಿ ನಮ್ಮ ಒಂದು ಫಸ್ಟ್ ಶೋಯಿಗೆ ಬರಲೇಬೇಕು ಅಂತೇಳಿ ಒಂದು ನಿರ್ಧಾರವನ್ನು ಮಾಡಿ ಒಂದೆರಡು ಗಂಟೆ ಪರ್ಮಿಷನ್ ತಗೊಂಡು ಬಂದಿದ್ದೇನೆ. ಯಾಕೆಂತಂದರೆ ನಾವು ತುಂಬ ಕಷ್ಟ ಅನ್ನೋದಕ್ಕಿಂತ ಹೆಚ್ಚು ಇಷ್ಟಪಟ್ಟು ಮಾಡಿರುವಂತಹ ಸಿನಿಮಾ ಅಂತಲೇ ಹೇಳ್ಬೋದು. ಕಳೆದ ಎರಡು ವರ್ಷದಿಂದ ನಾವು ಕಾತುರದಲ್ಲಿ ಕಾಯ್ತಾ ಇದ್ದಂತಹ ಗಳಿಗೆ ಇದು. ಆ ಗಳಿಗೆ ಬಂದಾಗ ನಾವು ಖಂಡಿತವಾಗ್ಲೂ ಹಿಂದೆ ಸರಿಯುವಂತಹ ಮಾತೇ ಇಲ್ಲ, ಎಲ್ಲೇ ಇದ್ರೂ ಬಂದು ನೋಡಬೇಕು ಅಂತ ಹೇಳಿ ತುಂಬ ಖುಷಿ ಆಗ್ತಾ ಉಂಟು.
ಓಕೆ, ಏನು ಹೇಳ್ತೀರಾ ಪುತ್ತೂರಿನ ಜನರಿಗೆ?
ಪುತ್ತೂರಿನ ಜನರಿಗೆ ನಾನು ಹೇಳೋದಿಷ್ಟೇ, ಸ್ಕೂಲ್ ಲೀಡರ್ ಅನ್ನುವಂತಹ ಒಂದು ಸಿನಿಮಾ ಇದೆಯಲ್ಲ, ಅದು ಮನೋರಂಜನೆಗಾಗಿ ಮಾಡಿರುವಂತಹ ಸಿನಿಮಾ ಅಷ್ಟೇ ಅಲ್ಲ. ಇದರಲ್ಲಿ ನಮಗೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ನೀತಿ ಪಾಠ ಉಂಟು. ಇದು ಮಕ್ಕಳಿಗೆ ಮಾತ್ರ ಸೀಮಿತ ಆಗಿರುವಂತಹ ಸಿನಿಮಾ ಅಲ್ಲ, ಮಕ್ಕಳ ಹೆತ್ತವರು ನೋಡ್ಬೋದು, ಅವರ ಗುರುಗಳು ನೋಡಬೇಕು. ಇಷ್ಟು ಮಾತ್ರ ಅಲ್ಲದೇ ರಾಜಕೀಯದಲ್ಲಿರುವಂತಹ ಪ್ರತಿ ರಾಜಕೀಯ ವ್ಯಕ್ತಿ ಇದನ್ನು ನೋಡಬೇಕು. ಯಾಕೆ ಅಂತನ್ನುವಂತಹ ಕುತೂಹಲ ನಿಮ್ಮಲ್ಲಿ ಮೂಡಿರ್ಬೋದು. ಮಕ್ಕಳಿಗಾಗುವಂತಹ ತೊಂದರೆಗಳು, ಶಾಲೆಯಲ್ಲಿ ಇರುವಂತಹ ಸಮಸ್ಯೆಗಳು ಇದರಲ್ಲಿ ಎಳೆ ಎಳೆಯಾಗಿ ಬಂದಿದೆ. ಹೇಗೆ ಶಿಕ್ಷಕರ ಕೊರತೆಯಿಂದ ತೊಂದರೆ ಆಗ್ತದೆ, ಮತ್ತು ಹೇಗೆ ಮಕ್ಕಳು ಶಿಕ್ಷಕರಿಗಾಗಿ ಹಂಬಲಿಸ್ತಾರೆ, ಒಳ್ಳೆಯ ಟೀಚರ್ಸಿಗಾಗಿ ಹಂಬಲಿಸ್ತಾರೆ, ಮತ್ತು ಅಲ್ಲಿ ಇರುವಂತಹ ನಿಜವಾದ ಸಮಸ್ಯೆ ಏನು ಅನ್ನುವುದನ್ನು ಈ ಚಿತ್ರದಲ್ಲಿ ಚಿತ್ರಣ ಮಾಡಲಾಗಿದೆ. ಆದ ಕಾರಣ ಇದನ್ನು ಯಾರೂ ನೋಡದೇ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಇಂದು ಹುಟ್ಟಿದ ಪುಟ್ಟ ಮಗುವಿನಿಂದ ಹಿಡಿದು ವಯಸ್ಸಾದಂತಹ ಪ್ರತಿಯೊಬ್ಬರವರೆಗೂ ಪ್ರತಿಯೊಬ್ಬರೂ ನೋಡುವಂತಹ ಸಿನಿಮಾ ಅಂತಲೇ ಹೇಳ್ಬೋದು. ಪುತ್ತೂರಿನ ಜನತೆ ನಮಗೆ ಖಂಡಿತವಾಗ್ಲೂ ಸಪೋರ್ಟಾಗಿ ನಿಲ್ತದೆ ಅಂತ ಹೇಳಿ ನಾನು ಕಣ್ ನಂಬಿದ್ದೇನೆ. ನಮ್ಮ ಚಿತ್ರ ಅನ್ನುವಂತಹ ಕಾರಣಕ್ಕಲ್ಲ, ಆದರೆ ಸಮಾಜಕ್ಕೊಂದು ಒಳ್ಳೆಯ ನೀತಿಯನ್ನು ಕೊಡುವಂತಹ ಸಿನಿಮಾ. ಇತ್ತೀಚೆಗೆ ನಮಗೆ ಮಕ್ಕಳ ಸಿನಿಮಾದಲ್ಲಿ ನೀತಿ ಪಾಠವನ್ನು ನೀಡುವಂತಹ ಉತ್ತಮ ಚಲನಚಿತ್ರ ಅಂದರೆ ಸ್ಕೂಲ್ ಲೀಡರ್ ಅಂತೇಳಿ ಪ್ರೀಮಿಯರ್ ಶೋ ನೋಡಿ ನಾನು ತಿಳ್ಕೊಂಡಿದ್ದೇನೆ. ನಾನು ಇದರಲ್ಲಿ ಆ್ಯಕ್ಟ್ ಮಾಡಿದ್ರೂ ಈ ಸಿನಿಮಾದ ಕತೆ ನನಗೆ ಗೊತ್ತಿದ್ರೂ ಇದರ ಚಿತ್ರಣ ಇಷ್ಟು ಅದ್ಭುತವಾಗಿ ಬಂದಿದೆ ಮತ್ತು ಇಷ್ಟು ಚಂದದ ನೀತಿಯನ್ನು ಕೊಡ್ತದೆ ಅನ್ನೋದು ನನಗೂ ಪ್ರೀಮಿಯರ್ ಶೋ ನೋಡುವಲ್ಲರೇ ಗೊತ್ತಿರಲಿಲ್ಲ. ಖಂಡಿತವಾಗ್ಲೂ ನೀವು ಬಂದವರು ಇನ್ನೊಮ್ಮೆ ಬರ್ತೀರಿ ಮತ್ತು ನಿಮ್ಮ ಮನೆಯವರನ್ನು ಪ್ರೀತಿಪೂರ್ವಕವಾಗಿ ಕರ್ಕೊಂಡು ಬರ್ತೀರಿ ಅನ್ನುವಂತಹ ನಂಬಿಕೆಯೊಂದಿಗೆ ಸ್ಕೂಲ್ ಲೀಡರ್ ತಂಡದ ಪ್ರತಿಯೊಬ್ಬ ಪರವಾಗಿ ಕೂಡ ನಾನು ಪುತ್ತೂರು ಜನತೆಯಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಸ್ಕೂಲ್ ಲೀಡರನ್ನು ಗೆಲ್ಲಿಸಿ ನೀವು ಗೆದ್ದ ಹಾಗೆ ನಿಮ್ಮ ಮಕ್ಕಳು ಗೆದ್ದ ಹಾಗೆ ಅನ್ನುವಂಥ ಮಾತು.
Thank you madam, thank you. School leader ಸಿನಿಮಾದಲ್ಲಿ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದಂತಹ ದಿವ್ಯಾ ಪಾತ್ರಧಾರಿ ದೀಕ್ಷಾ ರೈ ಅವರ ತಂದೆ ಇದ್ದಾರೆ. ಕೇಳಬೇಕು, ಮಗಳ ಅಭಿನಯ ಹೇಗನಿಸ್ತು, ಎಷ್ಟು ಮಾರ್ಕ್ಸ್ ಕೊಡ್ತಾರೆ ಅಂತ ಕೇಳಬೇಕು. ನಮಸ್ತೆ ಸರ್.
ನಮಸ್ತೆ.
ಮಗಳಿಗೆ ಪ್ರತಿಯೊಂದು ಹಂತದಲ್ಲಿ ಕೂಡ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಇವಾಗ ಸ್ಕೂಲ್ ಲೀಡರ್ ಹೇಗನಿಸ್ತು ಸರ್ ಸಿನಿಮಾ ನಿಮಗೆ?
ಖಂಡಿತ ಸ್ಕೂಲ್ ಲೀಡರ್ ನಾನು ಮೊನ್ನೆ ಪ್ರೀಮಿಯರ್ ಶೋನೇ ನೋಡಿದೆ. ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ ಪ್ರತಿಯೊಬ್ಬರು ಮಕ್ಕಳು ಕೂಡ. ಜೊತೆಗೆ ಅಂದರೆ ಹಿರಿಯ ಕಲಾವಿದರೊಂದು ಅಷ್ಟು ಮಂದಿ ಇದ್ದಾರೆ. ಅವರಿಂದ ಬೋಳಾರ್ ಇರ್ಬೋದು, ಭೋಜರಾಜಣ್ಣ ಮತ್ತು ದೀಪಕ್ ರೈ, ಒಂದು ನಮ್ಮ ಹಿರಿಯ ಕಲಾವಿದರು ರಮೇಶ್ ಭಟ್ಟು. ಅಂದರೆ ಅವರವರ ಜವಾಬ್ದಾರಿ ಏನಿದೆ, ಅವರೊಂದು ಅಧ್ಯಾಪಕರಾಗಿ ಅವ ಏನು ಈ ಮಕ್ಕಳನ್ನು ನಟಿಸಿದ್ದಾರೆ ಅಂದರೆ ಅವರನ್ನು ಅಧ್ಯಾಪಕರಾಗಿ ಒಂದು ವಿದ್ಯಾರ್ಥಿಗಳನ್ನ ಯಾವ ಥರ ನೋಡಿದ್ದಾರೆ ಎನ್ನುವುದು ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಅದೇ ಪ್ರತಿಯೊಬ್ಬರ ನೈಜ ಅಭಿನಯ ಮಕ್ಕಳು ಮಾಡಿದ್ದು ಖಂಡಿತವಾಗಿ ಇದನ್ನು ಮೆಚ್ಚಬೇಕು. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಮಗಳ ಅಭಿನಯ ಹೇಗಿತ್ತು ಸರ್?
ಒಳ್ಳೆಯ ಚೆನ್ನಾಗಿ ಮಾಡಿದ್ದಾಳೆ. ಯಾಕಂತ ಹೇಳಿದರೆ ಅವಳ ಬಗ್ಗೆ ಹೇಳಬೇಕಂದ್ರೆ, ಈ ಮೊದಲು ಪೆನ್ಸಿಲ್ ಬಾಕ್ಸ್ ಚಿತ್ರವನ್ನು ನನ್ನನ್ನೇ ಸಂಸ್ಥೆಯಿಂದ ನಾನು ನಿರ್ಮಾಣ ಮಾಡಿದೆ. ಆದರೆ ಅದರ ಒಂದು ಅಭೂತಪೂರ್ವವಾದಂತಹ ಅವಳ ಒಂದು ಏನೋ ಪ್ರಯಾಣ, ಅವಳೊಂದು ಏನಂತ ಹೇಳ್ತೀವಿ ಅಂದರೆ ಎಕ್ಸ್ಪೀರಿಯನ್ಸ್, ಅದನ್ನು ಇದರಲ್ಲಿ ತುಂಬ ಚೆನ್ನಾಗಿ ಉಪಯೋಗ ಮಾಡಿದ್ದಾಳೆ.
ಹ್ಮ್ ನೀವೆಷ್ಟು ಮಾರ್ಕ್ಸ್ ಕೊಡ್ತೀರಾ ಸರ್ ಸ್ಕೂಲ್ ಲೀಡರ್ಗೆ?
ಖಂಡಿತ ಇದಕ್ಕೆ ಮಾರ್ಕ್ ಕೊಡೋದಂದರೆ ನಮ್ಮಲ್ಲಿ ಎಷ್ಟು ಮಾರ್ಕ್ ಇದೆ ಅಂದರೆ ನೂರಕ್ಕೆ ನೂರ ಹತ್ತು ಕೊಡ್ಬೋದು. ಆ ಥರ ನಿರ್ಮಾಣ ಮಾಡಿದ್ದಾರೆ ಈ ಚಲನಚಿತ್ರ. ಅಂದರೆ ಕತೆ ತುಂಬ ಚೆನ್ನಾಗಿದೆ. ಕತೆ ಹೇಗಂದರೆ ಒಂದು ಸ್ಕೂಲ್ನಲ್ಲಿರುವಂತಹ ನಮ್ಮ ಹಳೆಯ ಕಾಲದ ಒಂದು ಮೆಮೊರಿ ಮತ್ತು ನಾವು ನೆನಪು ಮಾಡುವಂಥದ್ದು. ಈಗ ನಾವು ಪೆನ್ಸಿಲ್ ಬಾಕ್ಸ್ನಲ್ಲಿ ಒಂದು ವಿಭಿನ್ನವಾದ ರೀತಿಯ ಒಂದು ಕಥೆಯನ್ನು ಕೊಟ್ಟಿದ್ದಾರೆ, ಆದರೆ ಇದು ಅದಕ್ಕಂತಲೂ ಒಂದು ವಿಭಿನ್ನವಾಗಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಭಿನಯ ಅಂತೂ ಎಲ್ಲರೂ ಸೂಪರ್. ಅದೇ ನನ್ನ ಮನವಿ ಏನಂತ ಹೇಳಿದರೆ, ಈ ಚಲನಚಿತ್ರ ನಮ್ಮ ಸರ್ಕಾರಕ್ಕೆ ಮುಟ್ಟಬೇಕು ಅಂತ ಒಂದು ಕತೆ ಇದರಲ್ಲಿದೆ. ಒಂದು ಆಡಳಿತ ಪಕ್ಷ, ವಿರೋಧ ಪಕ್ಷ, ಅದರಲ್ಲಿ ನಮ್ಮ ಮಕ್ಕಳು ಮಾಡಿರುವಂಥದ್ದು ಒಂದು ಥರ ಫನ್ನಿ ಆಗಿದ್ರೂ ಕೂಡ ಅದು ಖಂಡಿತ ಅದೊಂದು ನೈಜವಾದ ಘಟನೆ, ಅದು ಸರ್ಕಾರಕ್ಕೆ ಮುಟ್ಟಬೇಕು. ನಮ್ಮ ಈ ಸರ್ಕಾರಿ ಶಾಲೆಯಲ್ಲಿರುವಂಥ ಕೆಲವು ಕುಂದುಕೊರತೆಗಳು ಅದನ್ನು ಇದರಲ್ಲಿ ಎತ್ತಿ ತೋರಿಸಿದ್ದಾರೆ. ಅಂದರೆ ಅಧ್ಯಾಪಕರು, ಕೆಲವು ಶಾಲೆಗಳಲ್ಲಿ ಅಧ್ಯಾಪಕರು ಕಡಿಮೆ ಇರ್ತಾರೆ, ಮಕ್ಕಳು ತುಂಬ ಜಾಸ್ತಿ ಇರ್ತಾರೆ. ಆದರೆ ಅವರಿಗೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ಅವ್ರದ್ದು ಆಸೆ ಇರುತ್ತೆ ಪ್ರತಿಯೊಬ್ಬರು ಅಧ್ಯಾಪಕರದ್ದು ಕೂಡ, ನಮ್ಮ ಸ್ಕೂಲು ಎಲ್ಲ ಡಿಸ್ಟೆನ್ಷನಲ್ಲಿ ಎಲ್ಲ ಫಸ್ಟ್ ಬರಬೇಕು, ಮತ್ತು ಒಳ್ಳೆ ಮಾರ್ಕ್ ತೊಗೋಬೇಕು, ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳಿ ಅವ್ರ ಹತ್ರ ಆ ಪ್ರಯತ್ನ ಇರುತ್ತೆ. ಆದರೆ ಅವರ ಹತ್ರ ಅಧ್ಯಾಪಕರ ಕೊರತೆ ಇರುತ್ತೆ. ಇದೆಲ್ಲವನ್ನು ಒಂದು ಕಥೆಯಾಗಿ ನಿರ್ಮಾಣ ಮಾಡಿ ಒಂದು ಸರ್ಕಾರಕ್ಕೆ ಒಂದು ಮನವಿ ಕೊಡುವ ಥರ ಈ ಚಿತ್ರವನ್ನು ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಇದನ್ನು ಮಾಡಿದ್ದಾರೆ. ನಿಜವಾಗಿಯೂ ಇದನ್ನು ನಿರ್ಮಾಣ ಮಾಡಿರುವಂತಹ ಪ್ರೊಡ್ಯೂಸರ್ ಇರ್ಬೋದು, ನಮ್ಮ ಡೈರೆಕ್ಟ್ರು ರಜಾಕ್ ಇರ್ಬೋದು, ತುಂಬ ಒಳ್ಳೆಯ ಒಂದು ಯಶಸ್ವಿಯನ್ನು ಇದರಿಂದ ಪಡೆದಿದ್ದಾರೆ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
B K Shetty sir ಇದ್ದಾರೆ. ಯಾವುದೇ ಒಂದು ಸಿನಿಮಾ ರಿಲೀಸ್ ಆಗ್ತದೆ ಅಂತ ಹೇಳಿದಾಗ ಅದಕ್ಕೆ ಬ್ಯಾಕ್ ಬೋನ್ ಆಗಿ ಸಪೋರ್ಟಿವ್ ಆಗಿ ನಿಲ್ಲುವಂತಹ ವ್ಯಕ್ತಿ ಇವರು. ಮಾತಾಡಬೇಕು. ಸ್ಕೂಲ್ ಲೀಡರ್ ಸಿನಿಮಾವನ್ನ ಕೂಡ ಸರ್ ನೋಡಿದ್ದಾರೆ. ಹೇಗಿದೆ ಸರ್ ಸಿನಿಮಾ, ಏನು ಹೇಳ್ತೀರಾ?
ಹಾಂ ಮೇಡಮ್ ನಮಸ್ತೆ. ಸಿನಿಮಾ ತುಂಬ ಚೆನ್ನಾಗಿದೆ. ನಾನು ಸಿನಿಮಾ ನೋಡಿ ನಾನೊಂದು ನಲವತ್ತೈದು ವರ್ಷದ ಹಿಂದೆ ಹೋದೆ. ಯಾಕೆಂತ ಹೇಳಿದರೆ ಆ ನಲವತ್ತೈದು ವರ್ಷ ಹಿಂದಿನ ಅನುಭವವನ್ನು ನಾನು ಈಗ ನನಗೆ ನೆನಪಾಗ್ತಾ ಉಂಟು. ಯಾಕೆಂತ ಹೇಳಿದರೆ ನಾನು ಆ ಸಂದರ್ಭದಲ್ಲಿ ನಾನು ವಾರ್ತಾ ಮಂತ್ರಿಯಾಗಿದ್ದೆ ಶಾಲೆಯಲ್ಲಿ. ಆಗ ಸಹ ಕೂಡ ಇದೇ ರೀತಿ ಒಂದು ಚಟುವಟಿಕೆ ನಡೀತಾ ಇತ್ತು ಶಾಲೆಯಲ್ಲಿ. ತುಂಬ ಖುಷಿ ಆಗ್ತಾ ಇದೆ. ಆಮೇಲೆ ಇದರಲ್ಲಿ ಏನಂತ ಹೇಳಿದರೆ ಕತೆ, ಚಿತ್ರಕಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾದಲ್ಲಿ. ಮತ್ತು ಈ ಸಿನಿಮಾವನ್ನು ನಿರ್ಮಾಣ ಮಾಡಿದವರು ನಮ್ಮ ಸತ್ಯೇಂದ್ರ ಪೈ ಅವರು. ಅವರು ಆ್ಯಕ್ಚುಲಿ ಇದರ ಮೊದಲು ಗಂಧದ ಕುಡಿ ಅಂತ ಒಳ್ಳೆಯೊಂದು ಸಿನಿಮಾನ ಮಾಡಿದ್ದಾರೆ, ಚಂದನವನ. ಮತ್ತು ಈಗ ಮೂರನೆಯದಾಗಿ ಸ್ಕೂಲ್ ಲೀಡರ್ ತುಂಬ ಒಳ್ಳೆಯದಾಗಿದೆ. ಮತ್ತು ಇದರಲ್ಲಿ ಅಭಿನಯ ಮಾಡಿದಂಥವರು ಈಗ ದೀಪಕ್ ರೈ ಪಾಣಾಜೆ ಆದದ್ದು ಕೂಡ, ಅವರು ಯಾವುದೇ ರೀತಿ ಕಾಮಿಡಿ ಎಲ್ಲ ರೋಲ್ ಮಾಡ್ತಿದ್ದರು. ಇದರಲ್ಲಿ ಒಂದು ಒಳ್ಳೆ ರೋಲ್ ಮಾಡಿದ್ದಾರೆ ಅವರು ಮಾಸ್ಟ್ರಾಗಿ. ಆಮೇಲೆ ಅರವಿಂದ್ ಬೋಳಾರ್ ಕನ್ನಡ ಮಾಸ್ಟ್ರಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರು ಯಾವಾಗಲೂ ನಾವು ಅವರನ್ನು ಕಾಮಿಡಿ ಇದರಲ್ಲಿ ನಾವು ನೋಡ್ತಾ ಇದ್ದೇವೆ. ಇದರಲ್ಲಿ ಒಂಥರ ಬೇರೆ ಅವರು ಒಂದು ಮಾಸ್ಟ್ರಾಗಿ ಒಂದು ಪಾತ್ರವನ್ನು ಚೆನ್ನಾಗಿ ಮಾಡಿದ್ದಾರೆ ಅವರು. ಮತ್ತು ದೀಕ್ಷಾ ಡಿ ರೈ ಆಗಲಿ, ವಾಮಂಜೂರ್ ಆಗಲಿ, ಆಮೇಲೆ ನಮ್ಮ ರಮೇಶ್ ಭಟ್ಟು ಅವರೊಂದು ಅವರೊಂದು ಪಾತ್ರದಲ್ಲಿ ಒಳ್ಳೆ ಒಂದು ಅಭಿನಯವನ್ನು ಮಾಡಿದ್ದಾರೆ. ಒಳ್ಳೆ ಖುಷಿಯಾಗಿದೆ. ಮತ್ತು ಡಾಕ್ಟ್ರು ನಮ್ಮ ಇವರು ಮಾಡಿದ್ದಾರೆ, ಮೇಡಮ್ ಮಾಡಿದ್ದಾರೆ, ಅನನ್ಯ ಅನನ್ಯ ಮೇಡಮ್ ಅವರು ಕೂಡ ಚೆನ್ನಾಗಿದೆ. ಆಮೇಲೆ ಇನ್ನೊಂದು ಕತೆ, ಚಿತ್ರಕಥೆ ನಿರ್ದೇಶನ ಅವರು ರಜಕ್ರವರು, ಅವರು ಪೆನ್ಸಿಲ್ ಬಾಕ್ಸನ್ನು ಸಿನಿಮಾನ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದೇ ರೀತಿ ಕೂಡ ಅದಕ್ಕಿಂತ ಕೂಡ ಉತ್ತಮವಾಗಿ ಇದನ್ನು ಸ್ಕೂಲ್ ಲೀಡರ್ ಮಾಡಿದ್ದಾರೆ. ಒಳ್ಳೆಯದುಂಟು ಪಿಕ್ಚರ್. ನಿಜವಾಗಿ ಎಲ್ಲರೂ ಬಂದು ಕೂಡ ಈ ಥಿಯೇಟ್ರಲ್ಲಿ ನೋಡಬೇಕಂತ ಹೇಳಿ ನಾನು ವಿನಂತಿಯನ್ನು ಮಾಡ್ತಾಯಿದ್ದೇನೆ. ನಾವು ಎಷ್ಟೋ ಸಿನಿಮಾನ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ದೇವೆ. ಈಗ ನನ್ನೊಟ್ಟಿಗೆ ಸಚಿನ್ ಎಸ್ uppinangady ಅವರು ಕೂಡ, ಅವರು ನಾನು ಒಟ್ಟಿಗೆ ಸೇರಿ ಸಿನಿಮಾವನ್ನು ಮಾಡ್ತಾಯಿದ್ದೇವೆ. ಸೌತ್ ಕೆನರಾ ಮತ್ತು ಕೂರ್ಗು ಡಿಸ್ಟಿಕ್ ಮತ್ತು ನಮ್ಮ ಸಕಲೇಶ್ಪುರ ಆ ಕಡೆಗೆಲ್ಲ ಮಾಡ್ತಾಯಿದ್ದೇವೆ. ಅಂದರೆ ಅದರಲ್ಲಿ ಇದು ಕೂಡ ಒಂದು ಒಳ್ಳೆಯ ಸಿನಿಮಾ. ಇದನ್ನು ನೆಕ್ಸ್ಟ್ ಎಲ್ಲ ಕಡೆ ಒಂದು ರಿಲೀಸ್ ಮಾಡುವಂಥ ಒಂದು ಪ್ಲ್ಯಾನನ್ನು ನಾವು ಇಬ್ಬರು ಕೂಡಿ ಸೇರಿಕೊಂಡು ನಾವು ಮಾತಾಡ್ತಾ ಇದ್ದೇವೆ, ಮಾಡಬೇಕಂತ ಇದೆ. ಮತ್ತು ಎಲ್ಲರೂ ಕೂಡ ಇದು ಬರೀ ಒಂದು ಶಾಲೆ ಮಕ್ಕಳು ನೋಡುವಂಥ ಸಿನಿಮಾ ಅಂತ ಅಲ್ಲ, ಇದನ್ನು ಫ್ಯಾಮಿಲಿ ಬಂದು ನೋಡುವಂಥ ಒಂದು ಸಿನಿಮಾ. ಹಾಗೆ ಬರುವಾಗ ಎಲ್ಲ ಮಕ್ಕಳನ್ನು ಕರ್ಕೊಂಡು ಬಂದು ಈ ಸಿನಿಮಾವನ್ನು ಥಿಯೇಟ್ರಲ್ಲಿ ನೋಡಿ ಈ ಸಿನಿಮಾವನ್ನು ಗೆಲ್ಲಿಸ್ಬೇಕಂತ ಎಲ್ಲರಲ್ಲಿ ನಾನು ಕೇಳ್ತಾ ಇದ್ದೇನೆ. ಯಾಕೆಂದರೆ ಒಂದು ಈಗ <clears throat> ಮಕ್ಕಳ ಚಿತ್ರವನ್ನು ಮಾಡಲಿಕ್ಕೆ ಯಾರು ಮುಂದೆ ಬರೋದಿಲ್ಲ. ಆದರೆ ನಮ್ಮ ಸತ್ಯೇಂದ್ರ ಪೈ ಅವರು ಏನೋ ಒಂದು ಧೈರ್ಯ ಮಾಡಿ ಬಂದಿದ್ದಾರೆ. ಅವರನ್ನು ಈ ಸಿನಿಮಾದಲ್ಲಿ ಗೆಲ್ಲಿಸಬೇಕು, ಇನ್ನೂ ಸಹ ಒಳ್ಳೆಯ ಒಂದು ಸಿನಿಮಾ ಅವರು ಮಾಡಲಿ, ಇಂಥ ಒಂದು ಸಂದೇಶವನ್ನು ಕೊಡುವಂಥ ಸಿನಿಮಾವನ್ನು ಮಾಡಲಿ ಅಂತೇಳಿ ನಾನು ಅವರಿಗೂ ಕೂಡ ಧನ್ಯವಾದವನ್ನು ಹೇಳಿ ಈ ಸಿನಿಮಾಕ್ಕೆ ಸಹ ಸಹಕಾರ ಕೊಡಬೇಕಂತ ಎಲ್ಲರಲ್ಲಿ ಕೂಡ ವಿನಂತಿಯನ್ನು ಮಾಡ್ತಾ ಇದ್ದೇನೆ madam.
Okay, thank you ಹೈಸ್ಕೂಲ್ ಜೀವನದ ಆಗು ಹೋಗುಗಳನ್ನು ಬಿಚ್ಚಿಟ್ಟಿರುವಂಥ ಸಿನಿಮಾ ಸ್ಕೂಲ್ ಲೀಡರ್. ಚುನಾವಣೆ ಅಂತ ಹೇಳಿದರೆ ಯಾವ ರೀತಿಯಾಗಿರುತ್ತೆ, ಆಡಳಿತ ಪಕ್ಷದವರು ವಿರೋಧ ಪಕ್ಷದವರು ಯಾವ ರೀತಿಯಾಗಿ ಆಡಳಿತವನ್ನು ಮಾಡ್ತಾರೆ ಅನ್ನೋದರ ಜೊತೆಗೇನೆ ಜೀವನದ ಪಾಠವನ್ನು ಕೂಡ ಸ್ಕೂಲ್ ಲೀಡರ್ ತೆರೆದಿಟ್ಟಿರುವಂಥದ್ದು. ಇದರ ಜೊತೆಗೇನೆ ನಾವಿವಾಗ ಸರ್ಕಾರಿ ಸ್ಕೂಲ್ ಅಂತ ಹೇಳಿದಾಗ ಶಿಕ್ಷಕರ ಕೊರತೆ ಅನ್ನುವಂಥದ್ದು ಮುಖ್ಯವಾಗಿ ಕಾಣ್ತಾ ಇದ್ದೀವಿ. ಶಿಕ್ಷಕರ ಕೊರತೆಯನ್ನು ನೀಗಿಸಿದರೆ ವಿದ್ಯಾರ್ಥಿಗಳ ಜೀವನ ಭವಿಷ್ಯ ತುಂಬಾ ಚೆನ್ನಾಗಿರುತ್ತೆ ಅನ್ನುವಂಥದ್ದನ್ನು ಸ್ಕೂಲ್ ಲೀಡರ್ ತಿಳಿಸ್ಕೊಟ್ಟಿರುವಂಥದ್ದು. ಅದಕ್ಕೆ ಯಾವ ರೀತಿಯಿಂದ ಪ್ರಯತ್ನವನ್ನು ಮಾಡ್ಬೋದು ಅನ್ನೋದನ್ನು ಕೂಡ ಸ್ಕೂಲ್ ಲೀಡರ್ ತೋರಿಸಿಕೊಟ್ಟಿದೆ. ಸರ್ಕಾರಕ್ಕೆ ಮುಟ್ಟಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ಕೂಡ ಮನವಿಯಾಗಿರುವಂಥದ್ದು. ಹಾಗಾಗಿ ಸ್ಕೂಲ್ ಲೀಡರ್ ಅನ್ನುವಂಥ ಸಿನಿಮಾವನ್ನು ನೀವು ಕೂಡ ಥಿಯೇಟರ್ಗೆ ಬಂದು ನೋಡಿ ಚಿತ್ರತಂಡವನ್ನು ಪ್ರೋತ್ಸಾಹಿಸಿ. ಇಲ್ಲಿವರೆಗೆ ಬಂದು ನೋಡಿರುವಂಥ ಪ್ರತಿಯೊಬ್ಬರು ಕೂಡ ಹೇಳ್ತಾ ಇರುವಂಥದ್ದು, ಈ ಸಿನಿಮಾವನ್ನು ಪ್ರತಿಯೊಬ್ಬರು ಕೂಡ ನೋಡಬೇಕು. ಹೈಸ್ಕೂಲ್ ಜೀವನವನ್ನು ನೆನಪಿಸೋದರ ಜೊತೆಗೆ ಒಂದೊಳ್ಳೆ ಸಂದೇಶವನ್ನು ಕೂಡ ಸಿನಿಮಾ ತಂಡ ನೀಡಿರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಬಂದು ಥಿಯೇಟರ್ಗೆನೆ ಬಂದು ಸಿನಿಮಾವನ್ನು ನೋಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಕ್ಯಾಮರಾ ಪರ್ಸನ್ ಲತೇಶ್ ಜೊತೆ ಸುಮಿತ್ರಾ ಬಿ, suddi news Puttur.
ಆಟ ಆಡ್ಸೋದು ಮಾತ್ರ ಅಲ್ಲ, ಅವನ ಸರ್ಕಾರವನ್ನ ಅಲ್ಲಾಡಿಸ್ಬೇಕು.
ನೀವು ಬಹಳ ತಿಳ್ಕೊಂಡಿದ್ದೀರಿ.
ಆಟ ಶುರುವಾಗಿದ್ದು ನಿಮ್ಮಿಂದ, ಮುಕ್ತಾಯ ನಮ್ಮಿಂದ.
ಆಟ ಗೆಲ್ಲೋದು ನಿಮ್ ಸುಳ್ಳಿಂದಲ್ಲ, ನಮ್ ಸತ್ಯದಿಂದ.
ಹಳೆ ಬೀಡು ಅಲ್ಲ, ಹಳೆ ಬೀಡು.
ನೀವು ನಗಾಡೋರೆಲ್ಲ ಎಂತ ಬಾರಿ ಹುಷಾರಿನವರ?
ಅಧ್ಯಕ್ಷರ ವೆಲ್ಕಮ್ಗೆ ಯಾರಿಲ್ಲ.
ನೀಲಿ ಬಣ್ಣದ ಕವರು ಶಾಲೆಯ ಗೇಟಿನ ಹತ್ರ ಕೊಟ್ಟದ್ದು.
ಅದು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಲಿಕ್ಕಿತ್ತ, ಇದ್ರಲ್ಲೆಲ್ಲ ಬರ್ದಿದ್ದೇನೆ.
ವಾಕ್ಯಗಳು ತಪ್ಪಾಗಿದ್ರು ವ್ಯಾಖ್ಯಾನ ಸರಿಯಾಗಿದೆ, ಅಕ್ಷರಗಳು ತಪ್ಪಾಗಿದ್ರು ಉದ್ದೇಶ ಸರಿಯಾಗಿದೆ.
ಬಿಡಬೇಡಿ, ಸರಿ ಬೈರಿ ಸರ್.
ಹೇಗಿತ್ತು?
ಒಳ್ಳೇದಿತ್ತು, ಸ್ವಲ್ಪ ಹುಳಿ ಇತ್ತಾ?